Twenty years back back ಗೊತ್ತು.
ಈ ಏರಿಯಾ ಈ ಏರಿಯಾ ನೋಡಿ ಚೇಂಜ್ ಆಗಲ್ಲ. ವಾಟ್ಸಪ್ ವಾಟ್ಸಪ್
ಈ ಆಸ್ತಿ ಆಸ್ತಿಗಳು ಖಾತೆಗಳು ಖಾತೆಯೆಲ್ಲ
ಅವಾಗ ಮಾಡ ಅವಾಗ ಮಾಡ ಈ ಏರಿಯಾ ನೋಡಿ ಚೇಂಜ್ ಆಗಲ್ಲ. ವಾಟ್ಸಪ್ ಕನೆಕ್ಷನ್ ವಾಟ್ಸಪ್ ಕನೆಕ್ಷನ್
ಈ ಆಸ್ತಿಗಳು ಈ ಆಸ್ತಿಗಳು ಖಾತೆಗಳು ಖಾತೆಗಳು
ಅವಾಗ.
ಜಾಸ್ತಿ ಈ ಖಾತೆಗಳ ಬಗ್ಗೆ ನಮ್ಮಲ್ಲಿ ದೂರು ಬರ್ತಾ ಇದೆ. ಈ ದೂರು ಬಗ್ಗೆ ನಾವು ಒಂದು ಸ್ಪೆಷಲ್ ಡ್ರೈವ್ ಮಾಡೋಣ ಅಂಥೇಳಿ ನಮ್ಮ ಡಿ ವೈ ಎಸ್ ಪಿ ಅವರು ಒಂದು ವಿಶೇಷ ವರದಿನ ತಯಾರಿಸಿ ನಮ್ಮ ಲೋಕಾಯುಕ್ತ ಸಾಹೇಬರಿಗೆ, ಅಂದರೆ ಜನ ನಮ್ಮ ಬಿ ಎಸ್ ಪಾಟೀಲ್ ಸಾಹೇಬರು ಕೊಟ್ಟು ಅಲ್ಲಿಂದ ಒಂದು ಲೋಕಾಯುಕ್ತ ಆ್ಯಕ್ಟಲ್ಲಿ ಒಂದು ವಾರಂಟ್ ತಗೊಂಡು ಇದರಲ್ಲಿ ಏನೇನು ಇಲ್ಲಿ ಅಕ್ರಮಗಳು ನಡೀತವೆ ಮತ್ತು ಏನೇನು ಈ ಕೆಲವು ಎಲ್ಲ ಮ್ಯಾಲ್ ಪ್ರಾಕ್ಟೀಸಸ್ಸು, ಮಿಸ್ ಅಡ್ಮಿನಿಸ್ಟ್ರೇಷನ್ಸ್ ಇವೆಲ್ಲ ನಡೀತಾವಲ್ಲ, ಅದ್ರ ಬಗ್ಗೆ ಒಂದು ವರದಿನ ನಮ್ಮ ಲೋಕಾಯುಕ್ತರಿಗೆ ಕೊಟ್ಟರೆ ಅವರು ಅದ್ರ ಮೇಲೆ ಯಾರು ಇದಕ್ಕೆಲ್ಲ ಜವಾಬ್ದಾರರು ಅದನ್ನು ಸರ್ಕಾರಕ್ಕೆ ಒಂದು ವರದಿನ ತಯಾರಿಸಿ ಕಳಿಸ್ಕೊಡ್ತಾರೆ. ಕಳಿಸ್ಕೊಟ್ಟ ಮೇಲೆ ಸರ್ಕಾರ ಇವ್ರ ಮೇಲೆ ಯಾರು ಇದಕ್ಕೆಲ್ಲ ಕಾರಣಕರ್ತರಿರ್ತಾರೆ ಅವ್ರ ಮೇಲೆ ಆ್ಯಕ್ಷನ್ಗೆ ಸಂಬಂಧಪಟ್ಟಂಥ ಇವ್ರಿಗೆ ಬರೆದು ಅವ್ರ ಮೇಲೆ ಆ್ಯಕ್ಷನ್ ಅಂದರೆ ಹೈಯರ್ ಅಪ್ ಚೀಫ್ ಸೆಕ್ರೆಟರಿ ಅಥವಾ ಇವ್ರಿಗೆ ಬರೆದು ಇವ್ರ ಮೇಲೆ ಆ್ಯಕ್ಷನ್ ಆಗಲಿಕ್ಕೆ ಮತ್ತು ಜನಗಳಿಗೆ ಸೂಕ್ತವಾದ ಒಂದು ಎಲ್ಲ ಸೌಲಭ್ಯಗಳು ಕರೆಕ್ಟಾಗಿ ಸಿಗಲಿ. ಈ ಖಾತಾದೊಂದೇ ಅಲ್ಲ, ಸುಮಾರು ವ್ಯವಸ್ಥೆಗಳಾಗ್ತವೆ. ಆ ವ್ಯವಸ್ಥೆಗಳನ್ನ ಗ್ರೀವಿಯನ್ಸಸ್, ಪಬ್ಲಿಕ್ ಗ್ರೀವಿಯನ್ಸಸ್ನ ರಿಡ್ರೆಸ್ ಮಾಡಲಿಕ್ಕೆ ಒಂದು ಅನುಕೂಲ ಆಗುತ್ತೆ ಅಂತ ಹೇಳಿ ನಮಗೊಂದು ವಾರಂಟ್ ಇಶ್ಯೂ ಮಾಡಿದ್ದಾರೆ. ಸೊ ಆ ವಾರಂಟ್ ತಗೊಂಡು ನಾವೀಗ ಎಲ್ಲ ಅಧಿಕಾರಿಗಳು ಸುಮಾರು ನಮ್ಮ ಮೈಸೂರಿನಿಂದ ಇನ್ಸ್ಪೆಕ್ಟರ್ಗಳು ಬಂದಿದ್ದಾರೆ ಮತ್ತು ನಮ್ಮ ಚಾಮರಾಜನಗರ ಅಧಿಕಾರಿಗಳೆಲ್ಲ ಸೇರಿ ಒಂದು ಸ್ಪೆಷಲ್ ಡ್ರೈವ್ ಮಾಡ್ತಾ ಇದ್ದೀವಿ. ಸೊ ಜನಗಳಿಗೆ ಒಂದು ಒಳ್ಳೆಯದಾಗಲಿ ಅಂತ ಹೇಳಿ ಅಷ್ಟೇ.